ಮತಧರ್ಮ ಒಂದು ಪ್ರಬಂಧ. ಅಧ್ಯಾಯ ಹತ್ತು, ಉಪಸಂಹಾರ. ಶೆಲ್ಲಿಯ ಸ್ವಾತಂತ್ರ್ಯದ ಕಲ್ಪನೆಗೂ ಲೆನಿನ್ ಅಭಿಪ್ರಾಯಗಳಿಗೂ ಬೇಕಾದಷ್ಟು ಸಾಂಗತ್ಯ ಸಾಮ್ಯಗಳಿವೆ. ಆದರೆ ಶೆಲ್ಲಿ ಸ್ವಾತಂತ್ರ್ಯವನ್ನು ಸತ್ಯಾಗ್ರಹದ ಮೂಲಕ ಗಳಿಸಬಹುದೆಂದು ಭಾವಿಸಿದ್ದ. ಈಗಿನ ಕೆಲವು ಕ್ರೈಸ್ತ ಧರ್ಮಿಗಳ ಭಾವನೆಗಳನ್ನು ಹೋಲುವ ರೀತಿಯಲ್ಲಿ. ಆದರೆ ಇನ್ನು ಕೆಲವರು ಮೂರನೆಯ ಭಾವಿ ಜಾಗತಿಕ ಯುದ್ಧದ ಭೀಕರ ಅಪಾಯಗಳನ್ನು ಅರಿತಿದ್ದರೂ ನಮ್ಮ ಅಭಿಪ್ರಾಯಕ್ಕೆ ದನಿಗೂಡಿಸುತ್ತಾ ಮನುಷ್ಯರು ಸ್ವಾತಂತ್ರ್ಯ ಪಡೆಯಲು ಕ್ರಿಯಾಶೀಲರಾಗಲೇಬೇಕು ಎನ್ನುತ್ತಾರೆ. ಇಷ್ಟೆಲ್ಲ ಹೇಳಿದರೂ ನಾವು ಪರಸ್ಪರ ಸಹಕಾರಕ್ಕೆ ಕಾತರರಾಗಿದ್ದೇವೆ. ಬಹುದೊಡ್ಡ ಪ್ರಮಾಣದಲ್ಲಿ ಒಳಿತುಗಳು ಅಪಾಯಕ್ಕೆ ಈಡಾಗುವ ಸಂಭವ ಇರುವಾಗ ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳು ಎಲ್ಲರೂ ಒಗ್ಗಟ್ಟಾಗಿ ಕಾರ್ಯೋನ್ಮುಖರಾಗುವುದಕ್ಕೆ ಅಡ್ಡಿಯಾಗುವುದಾದರೆ ಅದೊಂದು ದೊಡ್ಡ ಅವಿವೇಕವಾಗುತ್ತದೆ. ಪ್ರಮಾಣ ಸಿದ್ಧವಾದ ಧೈರ್ಯ ಸ್ಥೈರ್ಯಗಳಿಂದಲೂ ರುಜುತ್ವದಿಂದಲೂ ಕೂಡಿದ ಕೆಲವು ಶಾಂಘೈ ಕ್ರೈಸ್ತ ಮುಖಂಡರ ಜೊತೆ ನಾನು ನಡೆಸಿದ ಒಂದು ಚಿರಸ್ಮರಣೀಯ ಸಂದರ್ಶನವನ್ನು ನೆನಪಿಸಿಕೊಳ್ಳುತ್ತಾ ನಾನು ನನ್ನ ಮಾತುಗಳಿಗೆ ಇತಿಶ್ರೀ ಹಾಡುತ್ತೇನೆ. ಉಳಿದ ಕೆಲವರ ಅಭಿಪ್ರಾಯಗಳನ್ನು ಮಾನ್ಯ ಮಾಡುತ್ತಾ ತಮ್ಮ ಅನೇಕ ವರ್ಷಗಳ ಕ್ರೈಸ್ತ ಧರ್ಮ ಸೇವೆಯ ಅನುಭವದಿಂದ ಒಬ್ಬರು ಹೀಗೆ ಹೇಳಿದರು: ನಾನು ಕ್ರೈಸ್ತ ಧರ್ಮಿಯಾಗಿ ಮಾರ್ಕ್ಸ್ ಸಿದ್ಧಾಂತದ ಎಲ್ಲ ನಿರ್ಣಯಗಳನ್ನು ಒಪ್ಪಿಕೊಳ್ಳಲಾರೆ. ಆದರೆ ನಮ್ಮ ಎರಡು ಪಂಥಗಳ ನಡುವೆ ಸಾಮರಸ್ಯದ ಅಂಶಗಳಿವೆ ಎಂದೆನಿಸುತ್ತದೆ. ಉದಾಹರಣೆಗೆ, ಪ್ರಪಂಚದ ಶಾಂತಿಯ ಧ್ಯೇಯ ಮತ್ತು ಜನಸಾಮಾನ್ಯರ ಜೀವನೋದ್ಧಾರದ ಆದರ್ಶ. ನಾನು ಮಾರ್ಕ್ಸ್ವಾದವನ್ನು ವಿರೋಧಿಸಲಾರೆ. ಮಾರ್ಕ್ಸ್ವಾದಿಗಳು ನಮ್ಮ ಜೊತೆ ಸಹಕರಿಸಲು ಬಹಳಷ್ಟು ಉತ್ಸುಕರಾಗಿದ್ದಾರೆಂಬುದನ್ನು ನಾವು ಬಲ್ಲೆವು. ಮಾರ್ಕ್ಸ್ವಾದ ನೀತಿ ಬಾಹಿರವಲ್ಲ, ಅದು ಅತ್ಯುಚ್ಚ ಮೌಲ್ಯಗಳಿಂದ ಕೂಡಿದೆ. ಈ ಸಿದ್ಧಾಂತವನ್ನು ಖಂಡಿಸುವ ಕ್ರೈಸ್ತ ಧರ್ಮವು ನಿಜವಾಗಿ ಕ್ರೈಸ್ತ ಧರ್ಮವೇ ಅಲ್ಲ.
ಎರಡನೆಯ ಮಹಾಯುದ್ಧದ ಸಮಯದಲ್ಲಿ ಫ್ಯಾಸಿಸಂ ವಿರುದ್ಧವಾಗಿ ಹೋರಾಡಿದ ಅನುಭವವು ವಿಶ್ವಕ್ಕಿದೆ. ಅದರ ಹಿನ್ನೆಲೆಯಲ್ಲಿ ವಿವಿಧ ಬಣಗಳು ಐಕ್ಯ ಹೋರಾಟದಲ್ಲಿ ತೊಡಗುವುದು ಸೂಕ್ತ. ನಾವು ಮಾರ್ಕ್ಸ್ವಾದಿಗಳು ಎಲ್ಲರೊಡನೆ ನಮ್ಮ ಅಭಿಪ್ರಾಯಗಳನ್ನು ಚರ್ಚಿಸಲು ಸಿದ್ಧರಿದ್ದೇವೆ. ಅಂತಹ ಭಿನ್ನಾಭಿಪ್ರಾಯಗಳಾದರೂ ಯಾವುವು? ಡಿಗ್ಗರ್ಸ್ ಪಂಥದ ನಾಯಕ ವಿನ್ ಸ್ಟ್ಯಾನ್ಲಿಯ ಮಾತುಗಳಲ್ಲಿ ಅದರ ಸತ್ವ ಅಡಗಿದೆ. ಆತ ಅದನ್ನು ದೈವತ್ವಕ್ಕೆ ಏರಿಸುವ ಸಿದ್ಧಾಂತ ಎಂಬುದರ ಅಡಿ ವಿಶದೀಕರಿಸಿದ್ದಾನೆ. ಆ ವಿಷಯಕ್ಕೆ ಸಂಬಂಧಿಸಿದಂತೆ ಏಂಗಲ್ಸ್ ತನ್ನ ಆಂಟಿ ಡ್ಯೂರಿಂಗ್ ಎಂಬ ಗ್ರಂಥದ ಕಡೆಯ ಅಧ್ಯಾಯದಲ್ಲಿ ಹೇಳಿರುವುದನ್ನು ಉದ್ಧರಿಸಿ ವಿರಮಿಸುತ್ತೇನೆ. ತಮ್ಮ ದಿನನಿತ್ಯದ ಜೀವನದಲ್ಲಿ ಬಾಹ್ಯ ಶಕ್ತಿಗಳು ಹಿಡಿತ ಸಾಧಿಸುವುದನ್ನು ಮಾನವರು ಕಂಡಿದ್ದಾರೆ. ಮತಧರ್ಮವು ಮಾನವನ ಮನಸ್ಸಿನಲ್ಲಿ ಅವುಗಳ ಭ್ರಾಮಕ ಪ್ರತಿಫಲನವಲ್ಲದೆ ಮತ್ತೇನೂ ಅಲ್ಲ. ಈ ಪ್ರತಿಫಲನದಲ್ಲಿ ಇಹಲೋಕದ ಭೌತಿಕ ಶಕ್ತಿಗಳು ಅಲೌಕಿಕ ಶಕ್ತಿಗಳ ರೂಪವನ್ನು ಧರಿಸುತ್ತವೆ. ಇತಿಹಾಸದ ಆದಿಕಾಲದಲ್ಲಿ ಪ್ರಾಕೃತಿಕ ಶಕ್ತಿಗಳಿಗೆ ಆ ಸ್ಥಾನ ಬಿದ್ದಿತು. ಮುಂದಿನ ವಿಕಾಸದ ಸಂದರ್ಭದಲ್ಲಿ ಅವು ಬೇರೆ ಬೇರೆ ಜನಾಂಗಗಳ ಜನರ ಮಧ್ಯೆ ವಿಭಿನ್ನವಾದ ಮೂರ್ತಿಗಳ ರೂಪವನ್ನು ತಾಳಿವೆ. ಅನತಿ ಕಾಲದಲ್ಲಿ ಪ್ರಾಕೃತಿಕ ಶಕ್ತಿಗಳ ಜೊತೆ ಜೊತೆಗೆ ಸಾಮಾಜಿಕ ಶಕ್ತಿಗಳೂ ಸಹ ಕ್ರಿಯಾಶೀಲವಾದವು. ಪ್ರಾಕೃತಿಕ ಶಕ್ತಿಗಳಂತೆ ಸಾಮಾಜಿಕ ಶಕ್ತಿಗಳು ತನಗೆ ಬಾಹ್ಯವಾದವು ಎಂಬ ಭಾವನೆ ಮಾನವನಲ್ಲಿ ಮೊದಲಿಗೆ ಮೂಡಿದ್ದಿತು. ಅವೂ ಸಹ ಪ್ರಾಕೃತಿಕ ಶಕ್ತಿಗಳಂತೆ ವಿಶ್ಲೇಷಣೆಗೆ ನಿಲುಕದಂಥವಾಗಿದ್ದವು. ಮೊದಲಿಗೆ ವಿಸ್ಮಯಕಾರಕ ಪ್ರಾಕೃತಿಕ ಶಕ್ತಿಗಳನ್ನು ಅದ್ಭುತವಾಗಿ ಮೂರ್ತೀಕರಿಸಿದ ಮಾನವ ಕ್ರಮೇಣ ಸಾಮಾಜಿಕ ಲಕ್ಷಣಗಳೊಂದಿಗೆ ಅವನ್ನು ಮೇಳೈಸಿದ. ಆಗ ಅವು ಇತಿಹಾಸದ ಶಕ್ತಿಗಳ ಪ್ರತಿನಿಧಿಗಳಾಗಿ ಪರಿವರ್ತನೆ ಹೊಂದಿದವು. ವಿಕಾಸದ ಇನ್ನೂ ಮುಂದುವರಿದ ಹಂತದಲ್ಲಿ ಅಸಂಖ್ಯ ದೇವತೆಗಳ ಎಲ್ಲ ಪ್ರಾಕೃತಿಕ ಮತ್ತು ಸಾಮಾಜಿಕ ಲಕ್ಷಣಗಳು ಒಬ್ಬ ಸರ್ವಶಕ್ತ ದೇವರಲ್ಲಿ ಕೇಂದ್ರೀಕೃತವಾಗುತ್ತವೆ. ಆ ದೇವರು ಅಮೂರ್ತ ಮಾನವನ ಪ್ರತಿಫಲನವಷ್ಟೇ ಎನ್ನಬಹುದು. ಏಕದೇವತಾ ಸಿದ್ಧಾಂತದ ಉಗಮವಾಗಿರುವುದು ಹೀಗೆ.
ಪ್ರಾಚೀನ ಗ್ರೀಕರ ನಂತರದವರ ಪ್ರಾಕೃತ ತತ್ವಜ್ಞಾನದ ಕಟ್ಟಕಡೆಯ ಮಜಲು ಇದು. ಜೆಹೋವಾ ಎಂಬ ಯಹೂದಿಗಳ ರಾಷ್ಟ್ರೀಯ ದೇವರಲ್ಲಿ ಇದರದೇ ಅವತಾರವನ್ನು ನಾವು ಕಾಣಬಹುದು. ಇದು ಮತಧರ್ಮದ ಅನುಕೂಲಕರ ಸ್ವರೂಪ, ಸುಲಭವಾಗಿ ಎಟುಕುವಂತಿದ್ದು. ಅದು ಬೇಗನೆ ಸೂಕ್ತ ಮಾರ್ಪಾಟುಗಳಿಗೆ ಪಕ್ಕಾಗುತ್ತದೆ. ಬಾಹ್ಯ, ಪ್ರಾಕೃತಿಕ ಮತ್ತು ಸಾಮಾಜಿಕ ಶಕ್ತಿಗಳು ಮಾನವನ ಮೇಲೆ ಅತ್ಯಧಿಕ ಪ್ರಭಾವ ಬೀರುತ್ತವೆ. ಅವುಗಳ ಜೊತೆಗಿನ ಭಾವನಾತ್ಮಕ ಸಂಬಂಧವನ್ನು ಮತಧರ್ಮವು ಸೂಚಿಸುತ್ತದೆ. ಆದರೆ ಅದು ಮಾನವ ಆ ಶಕ್ತಿಗಳ ಹಿಡಿತದಲ್ಲಿ ಇರುವವರೆಗೆ ಮಾತ್ರ ಹಾಗೆ ಉಳಿದಿರುತ್ತದೆ. ಬಂಡವಾಳಶಾಹಿ ವ್ಯವಸ್ಥೆಯಲ್ಲಿ ಮಾನವನ ಮೇಲೆ ಹಿಡಿತವಿರುವುದು ಅವನೇ ನಿರ್ಮಿಸಿಕೊಂಡಿರುವ ಆರ್ಥಿಕ ಸಂರಚನೆಗೆ. ಯಾವುದೋ ಹೊರಗಣ ಶಕ್ತಿಯು ಅದನ್ನು ನಿರ್ಮಿಸಿರುವಂತೆ ಕಂಡರೂ ನಿಜವಾಗಿ ಉತ್ಪಾದನಾ ಸಾಧನಗಳನ್ನು ಹಾಗೂ ಆರ್ಥಿಕ ಸಂರಚನೆಯನ್ನು ರಚಿಸಿಕೊಳ್ಳುವವನು ಸ್ವತಃ ಮಾನವನೇ ಆಗಿರುತ್ತಾನೆ. ಆದ್ದರಿಂದ ಪ್ರಸ್ತುತ ಸನ್ನಿವೇಶಗಳಿಗೆ ಮತಧಾರ್ಮಿಕ ನೆಲೆಯಲ್ಲಿ ಥಟ್ಟನೆ ಪ್ರತಿಕ್ರಿಯಿಸುವ ಸಂದರ್ಭ ಮುಂದುವರಿದಿದೆ. ಅದರೊಟ್ಟಿಗೆ ಮತಧಾರ್ಮಿಕ ಭಾವನೆ ಸಹ. ಬಂಡವಾಳಶಾಹಿಯು ರಾಜಕೀಯ ಆರ್ಥಿಕತೆಯನ್ನು ಪ್ರತಿಪಾದಿಸುವಾಗ ಹೊರಗಣ ಶಕ್ತಿಗಳು ಹೇಗೆ ಕಾರಣಗಳಾಗಿ ವರ್ತಿಸುತ್ತವೆ ಎಂಬುದನ್ನು ಒಳನೋಟಗಳ ಮೂಲಕ ವಿವರಿಸುತ್ತಾದಾದರೂ ಅದರಿಂದ ಮೂಲಭೂತ ವ್ಯತ್ಯಾಸವೇನೂ ಆಗುವುದಿಲ್ಲ. ಸಮಾಜದಲ್ಲಿ ಉದ್ಭವಿಸುವ ವಿಷಮತೆಯನ್ನು ಬೂರ್ಜ್ವಾ ಅರ್ಥಶಾಸ್ತ್ರವು ನಿವಾರಿಸಲಾರದು. ಅಂತೆಯೇ ಬಂಡವಾಳಿಗನಿಗೆ ಉಂಟಾಗಬಹುದಾದ ನಷ್ಟವನ್ನು ಕೂಡ ತಡೆಯಲಾರದು. ಅವನು ನೀಡಿದ ಸಾಲಗಳು ಹಿಂದಿರುಗದಿರುವುದು, ದಿವಾಳಿಯಾಗುವುದು ಇವೆಲ್ಲ ಬಂಡವಾಳಶಾಹಿಯ ಒಂದು ಭಾಗ. ಅದರ ಪರಿಣಾಮವು ದುಡಿಮೆಗಾರನ ಮೇಲೂ ಇರುತ್ತದೆ, ನಿರುದ್ಯೋಗ ಮತ್ತು ಜೀವನಾಧಾರದ ಕೊರತೆಯ ರೂಪಗಳಲ್ಲಿ. ಮಾನವ ಇಚ್ಛಿಸುತ್ತಾನೆ ಮತ್ತು ದೇವರು ಅದನ್ನು ತುಂಡರಿಸುತ್ತಾನೆ ಎಂಬುದು ಈಗಲೂ ನಿಜವೇ. ಬಂಡವಾಳಶಾಹಿ ಉತ್ಪಾದನಾ ವ್ಯವಸ್ಥೆಯಲ್ಲಿ ದೇವರು ತಾನೇ ಹೊರಗಿನ ಶಕ್ತಿಯಾಗಿ ಕೆಲಸ ಮಾಡುವುದು. ಬಂಡವಾಳಶಾಹಿಯ ಅರ್ಥಶಾಸ್ತ್ರದ ತಿಳುವಳಿಕೆಯು ಎಷ್ಟೇ ಪ್ರವರ್ಧಮಾನಕ್ಕೆ ಬಂದು ಬೆಳೆದು ನಿಂತರೂ ಸಾಮಾಜಿಕ ಶಕ್ತಿಗಳನ್ನೆಲ್ಲ ಸಮಾಜದ ಹಿಡಿತದಲ್ಲಿ ಇರುವಂತೆ ಮಾಡಿಬಿಡಲು ಅದಕ್ಕೆ ಸಾಧ್ಯವಾಗುವುದಿಲ್ಲ. ಅದನ್ನು ಮಾಡಲು ಎಲ್ಲದಕ್ಕಿಂತಲೂ ಪ್ರಮುಖವಾಗಿ ಬೇಕಾಗುವುದು ಸಾಮಾಜಿಕ ಕ್ರಿಯೆ. ಈ ಕ್ರಿಯೆಯು ಸಿದ್ಧಿಸಿದಾಗ ಸಮಾಜವು ಉತ್ಪಾದನಾ ಸಾಧನಗಳನ್ನೆಲ್ಲ ತನ್ನ ಸುಪರ್ದಿನಲ್ಲಿ ಇಟ್ಟುಕೊಂಡು ಯೋಜನಾಬದ್ಧವಾಗಿ ಉತ್ಪಾದನೆಯಲ್ಲಿ ತೊಡಗುತ್ತದೆ. ತಾವೇ ನಿರ್ಮಿಸಿಕೊಂಡಿರುವ ಉತ್ಪಾದನಾ ಸಲಕರಣೆಗಳು ಈಗಿನ ಬಂಡವಾಳಶಾಹಿ ವ್ಯವಸ್ಥೆಯಲ್ಲಿ ಹೊರಗಿನ ಕಂಟಕ ಶಕ್ತಿಗಳಾಗಿ ಮಾನವನ ಮೇಲೆ ಎರಗುತ್ತವೆ. ಆದರೆ ಸಮಾಜದ ಹತೋಟಿಯಲ್ಲಿದ್ದು ಯೋಜನಾಬದ್ಧ ಉತ್ಪಾದನೆಯು ಸಂಯೋಜಿಸಲ್ಪಟ್ಟಾಗ ಅವೇ ಉತ್ಪಾದನಾ ಸಾಧನಗಳು ಮಾನವನನ್ನು ಸಂಕೋಲೆಗಳಿಂದ ಬಿಡಿಸುತ್ತವೆ. ಮಾನವ ಆಗ ಸುಮ್ಮನೆ ಆಶಯಗಳನ್ನು ವ್ಯಕ್ತಪಡಿಸುವುದಿಲ್ಲ, ಅವನ್ನು ಸಿದ್ಧಿಸಿಕೊಳ್ಳುತ್ತಾನೆ ಕೂಡ. ಮತಧರ್ಮದಲ್ಲಿ ಪ್ರತಿಫಲಿತವಾಗಿರುವ ಕಟ್ಟಕಡೆಯ ಹೊರಗಣ ಶಕ್ತಿಯು ಆಗ ಅದೃಶ್ಯವಾಗುತ್ತದೆ. ಅದರೊಟ್ಟಿಗೆ ಸ್ವತಃ ಮತಧರ್ಮದ ಮೂಲಕ ಪ್ರತಿಫಲನದ ಅವಶ್ಯಕತೆಯೂ ನಶಿಸಿ ಹೋಗುತ್ತದೆ. ಏಕೆಂದರೆ ಅದು ಪ್ರತಿಫಲಿತವಾಗಬೇಕಾದ್ದೇನೂ ಆಗ ಉಳಿದಿರುವುದಿಲ್ಲ. ಮಾನ್ಯರೇ, ಒಟ್ಟು ಹನ್ನೊಂದು ಕಂತುಗಳಲ್ಲಿ ಇದುವರೆಗೆ ಪ್ರಕಟಗೊಂಡ ಮತಧರ್ಮ ಒಂದು ಪ್ರಬಂಧ ಪುಸ್ತಕದ ಓದು ಇಂದಿಗೆ ಮುಕ್ತಾಯಗೊಂಡಿದೆ. ಕೇಳುಗರಾದ ತಮ್ಮೆಲ್ಲರಿಗೂ ವಂದನೆಗಳು.